ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಮಾಸ್ತಿ ಹೋಬಳಿಯ ಅಣಿಕರಹಳ್ಳಿ ಗ್ರಾಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಅಣಿಕರಹಳ್ಳಿ ಕೃಷ್ಣಪ್ಪ ಮತ್ತು ಸಂಗಡಿಗರು ಎಲ್ಲರೂ ಸೇರಿ ಭಾರತ ರತ್ನ ವಿಶ್ವ ಮಾನವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅನಾವರಣ ಮಾಡಿದ್ದಾರೆ.
ತಮಿಳುನಾಡು ಗಡಿ ಭಾಗದಲ್ಲಿರ್ತಕ್ಕಂಥ ಮಾಲೂರು ತಾಲೂಕು ಮಾಸ್ತಿ ಹೋಬಳಿ ಅಂಡ ಅಣಕರಳ್ಳಿ ಇರ್ತಕ್ಕಂಥ ಕುಗ್ರಾಮದಲ್ಲಿ ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅನಾವರಣ ಮಾಡಿದ್ದೇವೆ. ಈ ಒಂದು ಅನಾವರಣ ಮಾಡಿರ್ತಕ್ಕ ಅತಿಥಿಗಳು ಎಲ್ಲರೂ ಸಹ ಬಹಳ ಸಂತೋಷದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಾಬಾ ಸಾಹೇಬರ ಹೋರಾಟಗಳು ಮತ್ತು ಅವರ ವಿಚಾರಗಳನ್ನು ಜನರಿಗೆ ತಿಳಿಸಿಕೊಟ್ಟಿದ್ದಾರೆ. ಮತ್ತು ವಿಶೇಷವಾಗಿ ನಾನು ಈ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ನಂಜೇಗೌಡರಲ್ಲಿ ಒಂದು ಮನವಿಯನ್ನು ಮಾಡ್ಕೊಳ್ಳೋದು ಏನಪ್ಪ ಅಂತ ಹೇಳಿದ್ರೆ, ಈ ಬಾಬಾ ಸಾಹೇಬ್ರ ಸ್ಟ್ಯಾಚುವನ್ನು ನಿರ್ಮಾಣ ಮಾಡಿದ್ದೀವಿ, ಅಲ್ಲಿ ಒಂದು ಒಂದು ಚಿತ್ರಿ ಒಂದು ಗಿರ್ಲ್ಸ್ ಹಾಕಿ ಅದಕ್ಕೊಂದು ಚಿತ್ರಿಯನ್ನು ಮಾಡಿಕೊಡ್ಬೇಕು. ಜೊತೆಗೆ ಈ ಗ್ರಾಮದಲ್ಲಿ ಅಂಬೇಡ್ಕರ್ ಭವನ, ಸುಸಜ್ಜಿತವಾಗಿರ್ತಕ್ಕಂಥ ಅಂಬೇಡ್ಕರ್ ಕಲ್ಯಾಣ ಮಂಟಪವನ್ನು ಕಟ್ಟಿಸ್ಕೊಡ್ಬೇಕು.
ಚಂದ್ರ ಚಂದ್ರ
ಯಾವ ಯೋಜನೆ ಅಂದರೆ ಗಡಿ ಗಡಿ ಪ್ರದೇಶ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಇದನ್ನು ಕಟ್ಟಿಸ್ಕೊಡ್ಬೇಕು.
ಮುನೇಂಕಟಪ್ಪ ಸರ್ ಅವರು ಈ ಸನ್ಮಾನವನ್ನು ಸ್ವೀಕರಿಸಬೇಕು.
ಯಾಕಂತ ಹೇಳಿದ್ರೆ ಇದು ಗಡಿ ಭಾಗ ಆಗಿರೋದ್ರಿಂದ ಇಲ್ಲಿ ತುಂಬ ಬಡವರಿದ್ದಾರೆ, ಎಲ್ಲ ಜ ಎಲ್ಲ ಸಮುದಾಯದಲ್ಲಿ ಬಡವರಿದ್ದಾರೆ. ಆ ಬಡವರು ಯಾವುದೇ ರೀತಿಯಾದ ಶುಭ ಕಾರ್ಯಗಳನ್ನು ಮಾಡ್ಕೊಳ್ಬೇಕಾದ್ರೆ, ಬೇರೆ ರೀತಿಯಾದಂಥ ಕಾರ್ಯಕ್ರಮ ಮಾಡಬೇಕಾದ್ರೆ ಯಾವುದೇ ರೀತಿಯಾದಂಥ ಭವನ ಇಲ್ಲಿ ಇರೋದಿಲ್ಲ. ಆ ಕಾರಣಕ್ಕಾಗಿ ನಮ್ಮ ಶಾಸಕರು ವಿಶೇಷವಾಗಿ ಗಡಿ ಪ್ರದೇಶ ಅಭಿವೃದ್ಧಿ ಅಡಿಯಲ್ಲಿ ಅಂಬೇಡ್ಕರ್ ಕಲ್ಯಾಣ ಮಂಟಪವನ್ನು ನಿರ್ಮಾಣವನ್ನು ಮಾಡಿಕೊಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಗ್ರಾಮಸ್ಥರ ಪರವಾಗಿ ಮತ್ತು ಈ ಕಾರ್ಯಕ್ರಮಕ್ಕೆ ಬಂದಿರ್ತಕ್ಕಂಥ ಎಲ್ಲ ಅತಿಥಿಗಳ ಪರವಾಗಿ ನಾನು ಮಾನ್ಯ ಶಾಸಕರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ ಮತ್ತು ಒತ್ತಾಯವನ್ನು ಕೂಡ ಮಾಡ್ತೇನೆ.
ದಯವಿಟ್ಟು ಮುನೇಂಕಟಪ್ಪ ಅವರಿಗೆ ಸನ್ಮಾನವನ್ನು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಜೈ ಭೀಮ್.
ಏನು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಿಲೆಯನ್ನು ಕುಳಿಸಿದ್ದೀವಿ. ಆ ಶಿಲೆಗೆ ಈಗ ಬಂದಿರತಕ್ಕಂತಹ ನಮ್ಮ ಸಂಪಂಗೇರಿ ಮುನ್ರಾಜಣ್ಣವರು, ಮಾಜಿ ತಾಲೂಕು ಅಧ್ಯಕ್ಷರು, ಅವರು ತುರ್ತಾಗಿ ಇದಕ್ಕೆ ಒಂದು ಚಾವಣಿಯನ್ನು ಅವರು ಮಾಡಿಕೊಡ್ಬೇಕು, ಮಾಡೇ ಕೊಡಬೇಕು. ಯಾಕೆಂದರೆ ಮಳೆ ಬರ್ತಾ ಇದೆ, ಬಿಸಿಲಿದೆ. ಹಾಗಾಗಿ ಒಂದು ತಿಂಗಳದ ಒಳಗಡೆ ಆ ಕೆಲಸವನ್ನು ಅವರು ಮಾಡಿಕೊಡ್ತಾರೆ ಅಂತೇಳಿ ನಾವು ಒಂದು ವಿಶ್ವಾಸ ಇಟ್ಟು ವಿಶ್ವಾಸ ಇಟ್ಟಿದ್ದೀವಿ. ಅವ್ರ ಮೇಲೆ ನಂಬಿಕೆಯನ್ನು ನಾವಿಟ್ಟಿದ್ದೀವಿ.
ಈಗ ಶಾಸಕರಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ಗೋವಿಂದಣ್ಣವರು ಪ್ಲಸ್ ನಮ್ಮ ಇವ್ರನ್ನ ಮುಖಂಡರು ಕೃಷ್ಣಣ್ಣವರು ಒಂದು ಮನವಿ ಮಾಡಿದ್ದಾರೆ.
ಗೋ ಗೋಪಾಲಣ್ಣವರು ಹೊಸಕೋಟೆ ತಾಲೂಕು ಸನ್ಮಾನವನ್ನು ಸ್ವೀಕರಿಸಬೇಕಾಗಿ
ಏನ ಮನವಿ ಅಂದರೆ, ಬಾಬಾ ಸಾಹೇಬ್ರ ಸ್ಟ್ಯಾಚು ಮೇಲೆ ಬಿಸಿಲು ಬೀಳ್ತಾ ಇದೆ, ಅದಕ್ಕೆ ಒಂದು ನೆರಳು ಮಾಡಿಕೊಡ್ಬೇಕು. ಮತ್ತು ಈ ಊರಲ್ಲಿ ಏನೋ ಮದುವೆ ಕಾರ್ಯ, ಒಳ್ಳೆ ಸಮಾಜ ಕಾರ್ಯ ಮತ್ತು ಯಾವುದೋ ಸಭೆಗಳು ಮಾಡಬೇಕು, ಒಂದು ಸಮುದಾಯ ಭವನ, ಅಂಬೇಡ್ಕರ್ ಸಮುದಾಯ ಭವನ ಒಂದು ಮಾಡಿಕೊಡ್ಬೇಕಂತೇಳಿ ಶಾಸಕರಲ್ಲಿ ಮನವಿ ಮಾಡಿದ್ದಾರೆ. ಶಾಸಕರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಏನಪ್ಪಾ ಅಂದರೆ, ಸುಮಾರು ನಲವತ್ತೈದು ವರ್ಷಗಳ ಹಿಂದೆ ಏನೋ ಅವ್ರ ಮನೆ ದೇವರ ಕಾರ್ಯಗಳು ನಡಿಬೇಕಾಗಿ ನಡೆದಿರೋದು ಈಗ ನಡೀತಾ ಇದೆ. ಆ ಕಾರ್ಯದಲ್ಲಿ ಪಾಪ ನಿನ್ನೆಯಿಂದ ನಿನ್ನೆಯಿಂದ ಯಾವ ಕಾರ್ಯಕ್ರಮಗಳು ಅಟೆಂಡ್ ಮಾಡಿದ್ರೆ ರಾತ್ರಿ ಹೊತ್ತು ಸಾ ರಾತ್ರಿ ಹೊತ್ತು ಯಾರ ಕಾರ್ಯಕ್ರಮ ಕರೆದು ಎಲ್ಲ ಕಾರ್ಯಕ್ರಮ ಅಟೆಂಡ್ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ಪೂರ್ತಿ ಅವರ ಮನೆಯ ಕುಟುಂಬ ಸಮೇತ ಅಲ್ಲಿ ದೇವ್ರ ಕಾರ್ಯದಲ್ಲಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಬರೋಕ್ಕಾಗಲಿಲ್ಲ. ಅವರು ರಾಜ್ಯ ಈ ಕ ಮಾಲೂರು ತಾಲೂಕಿನಲ್ಲಿ ಎಲ್ಲೇ ಅಂಬೇಡ್ಕರ್ ಬ ಜಯಂತಿಗಳಾಗಲಿ, ಯಾವುದೇ ಸಮಾಜದ ಜಯಂತಿಗಳಾಗಲಿ ಒಂದು ಕಾರ್ಯಕ್ರಮ ಮಿಸ್ ಮಾಡಲ್ಲ, ಯಾವುದೇ ಕಾರ್ಯಕ್ರಮ ಮಿಸ್ ಮಾಡಲ್ಲ. ಏನು ಇವತ್ತು ತಾಲೂಕಲ್ಲಿ ಜನ ನೆಮ್ಮದಿಯಾಗಿದ್ದಾರೆ ಅಂದರೆ ನಂಜೇಗೌಡರು ಇಲ್ಲಿ ಶಾಸಕರಾಗಿದ್ದಾರೆ. ಯಾವುದೇ ಯಾವುದೇ ಕಾರ್ಯಕ್ರಮ, ಯಾವುದೇ ಗಲಾಟೆಗಳಾಗಲಿ, ಯಾವುದೇ ಹಳ್ಳಿಯಲ್ಲಿ ಗಲಾಟೆಗಳಾಗಲಿ ನಮ್ಮ ಶಾಸಕರು ಮುದ್ದು ಖುದ್ದು ನಿಂತು ಅವರೇ ಸಾಲ್ವ್ ಮಾಡ್ತಾರೆ. ಯಾವುದು ಇವತ್ತವರೆಗೂ ಅಟ್ರಾಸಿಟಿ ಕೇಸ್ಗಳು ಎಮ್ ಎಲ್ ಅವರು ಹಾಕ್ಸ್ಲಿಲ್ಲ, ಯಾರು ವಿರೋಧಿಗಳ ಮೇಲೆ ಕೇಸ್ ಹಾಕ್ಲಿಲ್ಲ. ಎಲ್ಲಿ ಯಾರು ವಿರೋಧಿಗಳಿಗೆ ಏನೆಲ್ಲ ಕೇಳ್ತಾರೆ ಅವರು, ಏನೆಲ್ಲ ಅವರು ಮಾತಾಡ್ತಾರೆ ಅದಕ್ಕೆಲ್ಲ ತಕ್ಕ ಉತ್ತರ ಕೊಡ್ತಾ ಇದ್ದಾರೆ. ಮಾಲೂರು ತಾಲೂಕಲ್ಲಿ ಇವತ್ತು ಅಭಿವೃದ್ಧಿ ಅಭಿವೃದ್ಧಿ ಆಗ್ಬ ಅಭಿವೃದ್ಧಿ ಕಾಣ್ತಾ ಇದ್ವು ಅಂದ್ರೆ ನಮ್ಮ ಜನಪ್ರಿಯ ಶಾಸಕರು ನಂಜೇಗೌಡರಿಂದ. ಅದರಿಂದ ಏನು ಈ ಹಳ್ಳಿಗೆ ಮೂಲಭೂತ ಸೌಕರ್ಯ ಕೇಳಿದ್ದಾರೆ, ಏನು ಹಳ್ಳಿಗೆ ಸಮುದಾಯ ಭವನ ಕೇಳಿದ್ದಾರೆ, ಪ್ರತಿ ಹಳ್ಳಿಗೂ ಕೂಡ ಅವರು ಅಂಬೇಡ್ಕರ್ ಭವನವನ್ನ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ.
ಬಂಧುಗಳೇ, ಇವತ್ತು ಅಣಿಕರಹಳ್ಳಿ ಗ್ರಾಮದಲ್ಲಿ ಏನು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಭೆ ಅನಾವರಣವನ್ನು, ಉದ್ಘಾಟನೆಯನ್ನು ಬಹಳ ಪ್ರೀತಿಯಿಂದ, ಬಹಳ ಮನಸ್ಸಿನಿಂದ ಒಳ್ಳೆ ಕಾರ್ಯಕ್ರಮವನ್ನು ಇವತ್ತು ಅಣಿಕರಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡು ನಮ್ಮ ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರು ಆದಂಥ ನಮ್ಮೆಲ್ಲರ ಮಾರ್ಗದರ್ಶಕರು, ಯುವ ನಾಯಕರಾಗಿರ್ತಕ್ಕಂಥವರು ನಮ್ಮ ಮುನ್ರಾಜಣ್ಣವರ ಅಮೃತದಿಂದ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದದ ರಾಜ್ಯಾಧ್ಯಕ್ಷರು, ಆತ್ಮೀಯರಾಗಿರ್ತಕ್ಕಂಥ ಒಳ್ಳೆ ಹೋರಾಟಗಾರರಾಗಿರ್ತಕ್ಕಂಥವರು ನಮ್ಮ ಗೋವಿಂದರಾಜಣ್ಣವರ ಒಂದು ನೇತೃತ್ವದಲ್ಲಿ ಇವತ್ತು ಅಣಿಕರಹಳ್ಳಿ ಗ್ರಾಮದಲ್ಲಿ ಎಲ್ಲ ಮುಖಂಡಗಳನ್ನು, ನಾಯಕರನ್ನು ಮತ್ತು ಅಂಬೇಡ್ಕರ್ ಅಭಿಮಾನಿ ಅನುಯಾಯಿಗಳು ಮತ್ತು ಎಲ್ಲರನ್ನ ಕರೆದು ಇವತ್ತು ಪ್ರತಿಭೆನ ಅನಾವರಣ ಮಾಡಿದ್ದಾರೆ. ಭಾಳ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ನಡೆದಿದೆ ಅಂತ ನಾವೆಲ್ಲರೂ ಕೂಡ ಭಾವನೆ ಮಾಡ್ತಾ ಇದ್ದೀವಿ. ಇದಕ್ಕೆ ಶಾಸಕರು ಬರಬೇಕಾಗಿತ್ತು. ಕಾರಣಾಂತರದಿಂದ ನಮ್ಮ ಮುನ್ರಾಜಣ್ಣವ್ರು ಹೇಳಿದಾಗೆ ನನ್ನ ನಾನು ಕೂಡ ಶಾಸಕರಲ್ಲಿ ನಾನು ಮನವಿ ಮಾಡಿದ್ದೆ, ಬರ್ತೀನಿ ಅಂತ ಹೇಳಿದರು. ಅವ್ರ ಕಾರಣಾಂತರದಿಂದ ಬರೋಕ್ಕಾಗಲಿಲ್ಲ. ಆದರೂ ಕೂಡ ಅವರಲ್ಲಿ ಯಾವುದೇ ಮನಸ್ಥಿತಿಗಳು ಕೂಡ ಅವರಲ್ಲಿ ಇಲ್ಲ. ಎಲ್ಲರೂ ಒಂದೇ, ಎಲ್ಲರೂ ಸಮಾನತೆ, ಸಮಬಾಳು, ಸಮಪಾಲು ಅಂತೇಳಿ ಎಲ್ರಿಗೂ ನಾನು ಒಳ್ಳೆ ಆಡಳಿತವನ್ನು ಕೊಡಬೇಕು, ಸಮಾನತೆಯನ್ನು, ಎಲ್ಲ ರೀತಿಯ ಒಂದು ಅಧಿಕಾರಗಳನ್ನು ಕೊಟ್ಟು ಅವ್ರ ಜೊತೆಯಲ್ಲಿ ಎಲ್ಲ ಸಮಾಜದವ್ರನ್ನ ಇಟ್ಕೊಂಡು ಇವತ್ತು ನಮ್ಮ ತಾಲೂಕಲ್ಲಿ ಅವರು ಶಾಸಕರಾಗಿ ಅಭಿವೃದ್ಧಿಕಾರರಾಗಿದ್ದಾರೆ.